ಇವತ್ತು ಎರಡು ಪ್ರಮುಖ ಕೃತಿಗಳು ಬೆಳಕು ಕಾಣುವುದಕ್ಕಿವೆ. ಒಂದು ಅಪ್ಪ ನಿವೇದಿಸಿದ ಆತ್ಮಕಥನ, ಇನ್ನೊಂದು ಪಡುಮುನ್ನೂರು ನಾರಾಯಣಾಚಾರ್ಯರ ಜೀವನ ಚರಿತ್ರೆ ನನ್ನ ಪಿತಾಮಹ. ಎರಡು ಕೂಡ ಗುಪ್ತವಾಗಿ ಗಣೇಶರ ಮುಂದೆ ಕೂತಿದ್ದಾವೆ. ಗಣೇಶರು ವಿಘ್ನ ನಿವಾರಕರು. ಗಣೇಶ ಸ್ತುತಿ ಇಲ್ಲದೆ ಯಾವ ಕಾರ್ಯಕ್ರಮ ಆರಂಭ ಆಗುವುದಿಲ್ಲ. ಹಾಗೊಬ್ಬ ವಿದ್ವತ್ ಪರಂಪರೆಯಲ್ಲೂ ಕೂಡ ಸ್ತುತಿಸಬೇಕಾದ ಗಣೇಶರು ಅಪ್ಪನನ್ನು ತುಂಬ ಬಲ್ಲವರು. ಅಪ್ಪನಿಗೂ ಅವರಿಗೂ ಸಕಲ ಜಗಳಗಳ ಜೊತೆಗೆ ಅತ್ಯಂತ ಆತ್ಮೀಯ ಒಡನಾಟವಿತ್ತು. ಅಪ್ಪ ಗಣೇಶರನ್ನು ತುಂಬ ಪ್ರೀತಿಸ್ತಿದ್ರು. ಗಣೇಶರು ಒಳಗೊಳಗೆ ಅಪ್ಪನ ಬಗ್ಗೆ ವಿಶೇಷ ಅಭಿಮಾನ ಹೊಂದಿಕೊಂಡು ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಿದ್ರು. ಅದೇ ಒಂದು ಒಳ್ಳೆಯ ಸಂಬಂಧ ಮತ್ತು ಬಾಂಧವ್ಯ ಅಂತ ಅಪ್ಪ ಯಾವಾಗಲೂ ಹೇಳುವವರು. ಇಂಥ ಗಣೇಶರ ಮೂಲಕ ಇವತ್ತು ಕೃತಿಗಳು ಲೋಕಾರ್ಪಣೆ ಆಗ್ತವೆ. ಆ ಕೃತಿ ಲೋಕಾರ್ಪಣೆಯನ್ನು ದಯವಿಟ್ಟು ಗಣೇಶರು ನಡೆಸಿಕೊಡಬೇಕು. ನಮ್ಮ ಜೊತೆಗೆ ಇರುವ ಎಲ್ಲ ಹಿರಿಯರು, ವಿನಯ ಗುರೂಜಿಯವರು, ಪ್ರಕಾಶ್ ಮಲ್ಪೆಯವರು ಮತ್ತು ಪಾದೇಕಲ್ ವಿಷ್ಣು ಭಟ್ಟರು ಎಲ್ಲರೂ ಕೂಡಿ ಅದನ್ನು ನೆರವೇರಿಸಿಕೊಡಬೇಕು ಅಂತ ನಾನು ಪ್ರಾರ್ಥಿಸ್ತೇನೆ. ಮೊದಲಿಗೆ ಅಪ್ಪನ ಆತ್ಮಕಥನ, ಆತ್ಮ ನಿವೇದನೆ. ಇನ್ನೊಂದು ಕೃತಿ. ಹಾಗೆಯೇ ಇನ್ನೊಂದು ಕೃತಿ ನನ್ನ ಪಿತಾಮಹ ಪಡುಮುನ್ನೂರು ನಾರಾಯಣಾಚಾರ್ಯರು ಅವರ ಜೀವನ ಚರಿತ್ರೆ.
ಪುಸ್ತಕ ಆವರಣ ಕಳಚಿಕೊಂಡು ನಿಮ್ಮ ಮುಂದೆ ನಿಂತಿದೆ. ಈಗ ಅದು ನಿಮ್ಮೆಲ್ಲರ ಪ್ರೀತಿಯ ವಸ್ತು. ಅದನ್ನು ಹೇಗೆ ಬೇಕೋ ಹಾಗೆ, ಯಾವಾಗ ಬೇಕೋ ಆವಾಗ ನೀವೇ ಮುದ್ದಾಡಬೇಕು. ಆದರೆ ನಾವು ಅದಕ್ಕೆ ಮೊದಲು ಕೆಲವು ನಮ್ಮ ಸಂಕಟಗಳನ್ನು ಹೇಳುವ ಭಾಗಗಳು ಇವೆ. ಅವುಗಳನ್ನು ಸಾಂದರ್ಭಿಕವಾಗಿ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ. ಕೃತಿಯನ್ನು ಅಲ್ಲಿ ಕೂಡ ಲಭ್ಯ. ಅದನ್ನು ಪ್ರಕಟಿಸಿದವರು ಸಾಹಿತ್ಯ ಭಂಡಾರದ ಸಾಹಿತ್ಯ ಪ್ರಕಾಶನದ ಸುಬ್ರಹ್ಮಣ್ಯ ಅವರು. ನಿರಂತರ ಬಂಧುತ್ವ ನನಗೂ ಅವರಿಗೂ, ಅದು ಈ ಜನ್ಮದ್ದು ಇರಲಿಕ್ಕಿಲ್ಲ ಅಂತ ಭಾವಿಸುವ ಹಾಗೆ ಅವರು ಯಾವ ಕೃತಿ ಅಂತ ಕೇಳೋದಿಲ್ಲ. ಕಳೆದ 8 ದಿನಗಳ ಹಿಂದೆ ಅವರು ಅಮೇರಿಕಾದಲ್ಲಿದ್ದರು. ನನ್ನ ಸಾಫ್ಟ್ ಕಾಪಿ ಫೈನಲ್ ಆದದ್ದು ಕಳೆದ 8 ದಿನಗಳ ಹಿಂದೆ. ಇವತ್ತು ಈಗ ನಾನು ಆ ಕೃತಿಯನ್ನು ಕಣ್ಣಾರೆ ನೋಡಿದ್ದು. ಅದೆಲ್ಲವೂ ಸಾಧ್ಯ ಮಾಡುವುದು ಆ 8 ದಿನಗಳ ಒಳಗೆ ಸಾಫ್ಟ್ ಕಾಪಿಯ ಫೈನಲ್ ಮಾಡಿ, ಪುಸ್ತಕದ ಪೇಜ್ ಲೇಔಟ್ ಮಾಡಿ, ಅದಕ್ಕೆ ಬೇಕಾದಂತಹ ಕವರ್ ಪೇಜನ್ನು ಸಿದ್ಧಪಡಿಸಿ, ಆನ್ಲೈನ್ನಲ್ಲಿ ಅದನ್ನೆಲ್ಲ ನನಗೆ ಕಳುಹಿಸಿ ಓಕೆ ಮಾಡಿಕೊಂಡು ನಿನ್ನೆ ರಾತ್ರಿಯ ಪುಸ್ತಕ ಸಿದ್ಧ ಮಾಡಿ ಹುಬ್ಬಳ್ಳಿಯಿಂದ ಇವತ್ತು ಅದನ್ನು ತೆಗೆದುಕೊಂಡು ಬಂದಿದ್ದಾರೆ. ಅವರಿಗೆ ನಮ್ಮ ನಮಸ್ಕಾರಗಳು. 2015ರಲ್ಲಿ ಅಪ್ಪನ 80ರ ಸಂಭ್ರಮಕ್ಕೆ ಉಂಟಾದ ಹುಟ್ಟಿಕೊಂಡ ಸಂಸ್ಥೆ Bannanje Govindacharya pratishtana. ಅಂದಿನಿಂದ ನಮ್ಮ ನಡೆಗೆ ಮುಂದಿನ ಡಿಸೆಂಬರಿಗೆ 10 ವರ್ಷ ದಶಮಾನೋತ್ಸವ. ನಿಮ್ಮ ಈ ಚಪ್ಪಾಳೆ ನಮಗೊಂದು ಥರದ ಬೆಂಬಲ, ಸಂತೋಷ. ಯಾಕೆಂದರೆ ನಾವು ನಡೆದ ದಾರಿಯನ್ನು ನೀವು ಒಪ್ಪಿದ್ದೀರಿ ಮತ್ತು ನಮ್ಮ ಜೊತೆಗಿದ್ದೀರಿ ಅನ್ನುವ ಬಲವನ್ನು ಅದು ನಮಗೆ ಕೊಡ್ತಿದೆ. ಈ 10 ವರ್ಷಗಳಲ್ಲಿ ನಾವು ಮಾಡಿರುವ ಕೆಲವು ಪ್ರಮುಖ ಕೆಲಸಗಳನ್ನಷ್ಟೇ ನಾನು ನಿಮ್ಮ ಮುಂದೆ ಅರಿಕೆ ಮಾಡಿಕೊಳ್ತೇನೆ. 2015 80ರ ಸಂಭ್ರಮದಲ್ಲಿ ಬೆಳಗೋಡು ರಮೇಶ್ ಅವರು ಬನ್ನಂಜೆ ಗೋವಿಂದಾಚಾರ್ಯರನ್ನು ಪರಿಚಯಿಸಿದ ಒಂದು ಪುಸ್ತಿಕೆ ಇತ್ತು. ಅದು ಆಗ ಮುದ್ರಣದಲ್ಲಿ ಇಲ್ಲದೆ ಯಾರಿಗೂ ಲಭ್ಯವಿರಲಿಲ್ಲ. ನಾವು ಅದನ್ನು ಪುನರ್ಮುದ್ರಣ ಮಾಡಿದೆವು. ಅದು ನಮ್ಮ ಪ್ರಥಮ ಕಾರ್ಯ. ಅಲ್ಲಿಂದ ಆರಂಭವಾದ ಅಕ್ಷರ ಸೇವೆ 2016ಕ್ಕೆ 2015ರ 80ರ ಸಂಭ್ರಮದ ಬೆಳಿಗ್ಗೆ 9ರಿಂದ ರಾತ್ರಿ 9ರವರೆಗೆ ಮಾತನಾಡಿದ ಎಲ್ಲ ವಿದ್ವಾಂಸರ ಲೇಖನಗಳನ್ನು ಸಂಗ್ರಹ ಮಾಡಿ ಬನ್ನಂಜೆ ಷಡ್ದರ್ಶನ ಅನ್ನುವ ಕೃತಿಯನ್ನು ನಾವು 16ಕ್ಕೆ ತಂದೆವು. 2017ರಲ್ಲಿ ನಾವು ಅಪ್ಪನನ್ನು ಮತ್ತೆ ಇನ್ನೇನು ಪ್ರಕಟಿಸಬಹುದು ಅಂತ ಕೇಳಿದಾಗ ಅಪ್ಪನೇ ಹೇಳಿದ್ದು, ನನ್ನ ಕವಿತೆಗಳಿಗೆ ಇನ್ನಷ್ಟು ಕವಿತೆಗಳು ಬಾಕಿ ಉಳಿದಿವೆ, ಅವುಗಳನ್ನೆಲ್ಲ ಸೇರಿಸಿ ಇನ್ನಷ್ಟು ಹೇಳದೆ ಉಳಿದದ್ದು ಅಂತ ಪ್ರಕಟಿಸಿ ಅಂತ. ಹಾಗೆ ಪ್ರಕಟವಾದದ್ದು ಇನ್ನಷ್ಟು ಹೇಳದೆ ಉಳಿದದ್ದು.
ಆ ನಂತರದಲ್ಲಿ ಅಪ್ಪ ಸ್ವಲ್ಪ ಅಮೇರಿಕಾದಲ್ಲಿ ಹೆಚ್ಚು ಕಾಲ ಕಳೆಯುವ ಅವಸ್ಥೆ ಆರಂಭ ಆದ ನಂತರದಲ್ಲಿ 2018-19 ಪುಸ್ತಕ ಪ್ರಕಟಣೆ ನಮಗೆ ಸಾಧ್ಯ ಆಗಲಿಲ್ಲ. ಆದರೆ 2018ರ ಹೊತ್ತಿಗೆ ಅಪ್ಪ 2014ರಲ್ಲಿ ನಾನಾಗಿ ಹೋಗಿ ಅವರಿಗೆ ಆತ್ಮಚರಿತ್ರೆ ಬರೆಯಿರಪ್ಪ, 80ರ ಸಂಭ್ರಮಕ್ಕೆ ಪ್ರಕಟಿಸಬಹುದಲ್ಲ ಅಂತ ಕೇಳಿಕೊಂಡಾಗ ಅಪ್ಪ ಅದು ಈಗ ಸದ್ಯಕ್ಕೆ ನೆನಪು ಮಾಡಿಕೊಂಡೆಲ್ಲ ಬರೆಯುವ ಸ್ಥಿತಿಯಲ್ಲಿ ನಾನಿಲ್ಲ ಅಂತ ಅಂದರು. ಅಪ್ಪ ನೆನಪು ಮಾಡಿಕೊಂಡು ಬರೆಯೋದು ಬೇಡ, ನೀವು ಹೇಳ್ತಾ ಹೋಗಿ ನಾನು ಬರೀತೇನೆ ಅನ್ನುವ ಮಾತನ್ನು ನಾನು ನಿವೇದಿಸಿಕೊಂಡೆ. ಅಪ್ಪ ಹೇಳಿದರು, ಮಗಳೇ, ನಾನು ಹೇಳುವ ವೇಗ ನಿನ್ನ ಬರಹ ಹೊಂದಾಣಿಕೆ ಆಗದಿದ್ದರೆ ಅಡೆತಡೆ ಆದೀತು, ಬೇಡ. ಆಗ ಅಪ್ಪ ನೀವು ಹೇಳ್ತಾ ಹೋಗಿ ನಾನೆಲ್ಲವನ್ನ ಒಂದು ರೆಕಾರ್ಡ್ ಮಾಡಿಕೊಳ್ಳುತ್ತೇನೆ ಯಾವುದಾದ್ರೂ ಒಂದು ಇನ್ಸ್ಟ್ರುಮೆಂಟ್ ಮುಖಾಂತರ, ಅದನ್ನು ಆ ಬಳಿಕ ನಾನು ಒಂದು ದಿನ ಅಕ್ಷರ ರೂಪಕ್ಕೆ ಇಳಿಸಿ ನಿಮಗೆ ಕೊಡ್ತೇನೆ ಅಂದಾಗ ಆಯಿತು ಅಂದರು. ನನಗೆ ದಿನಕ್ಕೆ 2 ಗಂಟೆಯ ಹಾಗೆ 40 ದಿನಗಳ ಕಾಲಾವಕಾಶದಲ್ಲಿ ಅಪ್ಪ ತನ್ನ ಎಲ್ಲ ಹೇಳಬೇಕಾದ, ನಾನು ಏನನ್ನೂ ಪ್ರಶ್ನಿಸ್ತಿರಲಿಲ್ಲ, ಸುಮ್ಮನೆ ಅವರ ಮುಂದೆ ಕೂತ್ಕೊಳ್ತಿದ್ದೆ. ನನಗೇನಾದರೂ ಕೆಲವೊಮ್ಮೆ ಅವರ ವಿಷಯದ ಕುರಿತು ಕೆಲವು ನನಗೆ ಮನವರಿಕೆ ಆಗಬೇಕಾದಂತಹ ಸಂದರ್ಭಗಳಿದ್ದಾಗ ಮಾತ್ರ ಕೇಳ್ತಿದ್ದೆ. ಉಳಿದಂತೆ ಅವರೇನಾದರೂ ಮರ್ತಿದ್ದಾರೆ ಅನಿಸಿದರೆ ನೆನಪಿಸ್ತಿದ್ದೆ, ಈ ವಿಷಯ ಹೇಳಲಿಲ್ಲಪ್ಪ ಅಂತ. ಹಾಗೆ ಒಟ್ಟು ಸಂಗ್ರಹವಾದದ್ದು ಸುಮಾರು 80 ಗಂಟೆಯ ಅವರ ರೆಕಾರ್ಡೆಡ್ ದಾಖಲೆ. ಅದು 2018ಕ್ಕಾದರೂ ಪುಸ್ತಕ ಮಾಡಬೇಕು ಅನ್ನುವ ಹಂತದಲ್ಲಿದ್ದಾಗ ಆ ಸಾಧ್ಯತೆಗಳನ್ನೆಲ್ಲ ಅಪ್ಪ ಅಮೆರಿಕದಲ್ಲಿರೋದ್ರಿಂದ ನಮಗೆ ತೀವ್ರ ಮಾಡುವುದಾಗಲಿಲ್ಲ. ಅಪ್ಪ ಬಂದು ಒಮ್ಮೆ ನೋಡಬೇಕಿತ್ತು, ನಾವು ಬರೆದು ಒಂದು ರೂಪುರೇಷೆ ಕೊಟ್ಟು ಒಂದು ಆಯಾ ಆಕಾರದ ಒಳಗೆ ಅದನ್ನು ಕೂಡಿಸಿತ್ತು, ಅಸ್ಥಿಪಂಜರ ಮಾತ್ರವಿತ್ತು, ಅಪ್ಪ ಜೀವ ಕೊಡಬೇಕಿತ್ತು. ಅಂತ ಹೊತ್ತಿನಲ್ಲಿ ಅಪ್ಪ 2018 ಬಂದವರು ತೆಗೆದುಕೊಂಡು ಹೋದರು. ಅಲ್ಲಿ ಹೋದವರಿಗೆ ಕೈ ಮುರಿದು ಅವರಿಗೆ ಪ್ರೂಫ್ ತಿದ್ದುವುದಾಗಲಿಲ್ಲ. 2019 ಪುನಃ ಉದ್ಧವ ಗೀತೆಯನ್ನು ಮಾತನಾಡುವುದಕ್ಕೆ ಗೋಖಲೆ ಸಂಸ್ಥೆಗೆ ಬಂದವರು ಬೆಂಗಳೂರಿನಲ್ಲಿ ವಾಸ್ತವ್ಯ ಇದ್ದರು. ಆಗ ನಾನು ಮತ್ತು ಮಲ್ಲೇಪುರಂ ಅವರು ಒಂದು ದಿವಸ ಆರಣ್ಯಕದಲ್ಲಿ ಅಪ್ಪ ಇದ್ದಾಗ ಹೋಗಿ ಕೇಳಿಕೊಂಡು ಬಂದೆವು, ಆ ಪುಸ್ತಕ ಏನು ಮಾಡೋಣ ಅಂತ. ಮುಂದಿನ ವರ್ಷ ಡಿಸೆಂಬರಿಗೆ ಪ್ರಕಟಿಸೋಣ 2020 ಅಂತ ಅಪ್ಪ ಅಂದಿದ್ರು. ಆದರೆ 2020 ಮಾರ್ಚಿನ ನಂತರ ನಮಗೆ ಮತ್ತು ಅಪ್ಪನಿಗೆ ಭೇಟಿ ಆಗದ ಹಾಗೆ ಕೊರೋನಾ ಒಂದು ಭೂತವಾಗಿ ನಮ್ಮನ್ನು ಕಾಡಿತು. ಅಪ್ಪ ಪುಸ್ತಕ ತೆಗೆದುಕೊಂಡು ಹೋದವರು ಅದರ ಕರಡು ತಿದ್ದಿದ್ದಾರಾ ಅಂತ ಕೇಳುವುದಕ್ಕೂ ಕೂಡ ಆ ಹೊತ್ತು ಸಮಂಜಸವಾಗಿರಲಿಲ್ಲ. ಮುಂದೆ ಅಪ್ಪನನ್ನು ನಾನು ವೈಯಕ್ತಿಕವಾಗಿ ಭೇಟಿಯಾದದ್ದು 2020ರ ಡಿಸೆಂಬರ್ನ ಹೊತ್ತಿಗೆ ನನ್ನ ಅಣ್ಣ ಅವನ ದುರ್ಮರಣದ ಸಂದರ್ಭದಲ್ಲಿ. ಆ ಹೊತ್ತು ಅದನ್ನು ಕೇಳುವ ಸಮಯ ಅಲ್ಲ ಅಂತ ತಡೆದಿದ್ದೆ. ಆದರೆ 12ನೇ ದಿನಕ್ಕೆ ಅಪ್ಪನೇ ನಡೆದು ಬಿಟ್ಟದ್ದರಿಂದ ನನಗೆ ಅದನ್ನು ಕೇಳುವುದು ಸಾಧ್ಯ ಆಗಲಿಲ್ಲ. ಪುಸ್ತಕ ಹಾಗೇ ಇತ್ತು. ಆದ್ದರಿಂದ 2018-19 ನಮಗೆ ಈ ಪುಸ್ತಕ ತರ್ತೇವೆ ಅನ್ನುವ ಕಾರಣಕ್ಕಾಗಿ ನಾವು ಬೇರೆ ಪುಸ್ತಕ ಯೋಚನೆ ಮಾಡುವುದಾಗಲಿಲ್ಲ. 20ರ ನಂತರ ಮತ್ತೆ ಅಪ್ಪ ನಮ್ಮನ್ನು ಅಗಲಿದ ನಂತರ ನಾವು ಪುನಃ ಪುಸ್ತಕ ಪ್ರಕಟಣೆಯನ್ನು ನಮ್ಮ ಒಂದು ಪ್ರತಿಷ್ಠಾನದ ಭಾಗವಾಗಿ ಮಾಡ್ತಲೇ ಬಂದಿದ್ದೇವೆ. ಅದರಲ್ಲಿ ಪ್ರಕಟವಾದ ಪುಸ್ತಕಗಳು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬನ್ನಂಜೆಯವರ ಒಡನಾಟದಲ್ಲಿರುವವರ ಎಲ್ಲ ಲೇಖನಗಳನ್ನು ಸಂಗ್ರಹಿಸಿ ಸುಮಾರು 600 ಪುಟದ ಉಪವಾಸ ಅನ್ನುವ ಒಂದು ಪುಸ್ತಕವನ್ನು ನಾವು 2021ಕ್ಕೆ ಪ್ರಕಟಿಸಿದೆವು. ಅದಾದ ನಂತರ ಅದರ ಜೊತೆಗೇನೆ ನಾವು ಅಪ್ಪನ ಸಂಸ್ಕೃತ ಪುಸ್ತಕಗಳು ಮತ್ತು ಕನ್ನಡದ ಪುಸ್ತಕಗಳಿಗೆ ವಿಮರ್ಶೆಗಳನ್ನು ಬೇರೆ ಬೇರೆ ವಿದ್ವಾಂಸರಿಂದ ಬರೆಸಿ ಆ ಸಂಗ್ರಹಗಳನ್ನು ತಂದಾಗ ಒಂದು ನಾವು ತಂದ ಪುಸ್ತಕ ಗೋವಿಂದ ಮಣಿದರ್ಪಣ, ಅದು ಕನ್ನಡ ಪುಸ್ತಕಗಳ ಅಪ್ಪನ ಪುಸ್ತಕಗಳ ವಿಮರ್ಶಾ ಗ್ರಂಥ. ಅದಾದ ನಂತರ ಮತ್ತೊಂದು ಪುಸ್ತಕ ಸಂಸ್ಕೃತ ವಿಶ್ವವಿದ್ಯಾಲಯದ ಮೂಲಕ ನಾವು ಪ್ರಕಟಪಡಿಸಿದ್ದು ಶ್ರೀ ಗೋವಿಂದಾಲೋಕಃ ಅನ್ನುವ ಅನೇಕ ಭಾರತದಾದ್ಯಂತ ಇರುವ ಎಲ್ಲ ವಿದ್ವಾಂಸರಿಂದ ಆಯ್ದ ಲೇಖನಗಳ ಸಂಗ್ರಹ. ಹೀಗೆ ಒಂದೊಂದು ವರ್ಷಕ್ಕೆ ಒಂದೊಂದು ಪುಸ್ತಕಗಳನ್ನು ಅವರಿಗೆ ಅರ್ಪಿಸ್ತಾ ಕಳೆದ ವರ್ಷ ನಾವು ಅವರಿಗೆ ಅರ್ಪಿಸಿದ ಪುಸ್ತಕ ಬನ್ನಂಜೆ ಉವಾಚ. ಅವರ ಉಪನ್ಯಾಸದ ಮಾತುಗಳನ್ನು, ಅಲ್ಲಿರುವ ಒಳ್ಳೆಯ ಮಾತುಗಳನ್ನು ಆಯ್ಕೆ ಮಾಡಿದಂತಹ ಒಂದು ಸಂಗ್ರಹ ಅದು ಹೋದ ವರ್ಷ ಪ್ರಕಟವಾಯಿತು. ಉಡುಪಿಯಿಂದ ಪಾದೇಕಲ್ಲು ವಿಷ್ಣು ಭಟ್ಟರು ಬಂದಿದ್ದಾರೆ. ವಿಷ್ಣು ಭಟ್ಟರು ಬರುವುದರ ಹಿಂದೆ ಗಣೇಶರ ಕೈವಾಡ ಇದೆ. ಏನು ಅಂತ ಕೇಳಿದರೆ, ನಾನು ಸ್ವಲ್ಪ ಕೆಲವು ಸಂಕಟಗಳನ್ನು ಹೇಳಬೇಕು ಅಂತ ಹೇಳಿದ್ದೆ. ಆತ್ಮನಿವೇದನೆಯನ್ನು ಅಪ್ಪ ಕರಡು ತಿದ್ದುವ ಮೊದಲು ಹೊರಟು ಹೋದರು. ನಿಮಗೆ ಅದರ ಕಥೆ ಹೇಳಿದೆ ಪ್ರಾರಂಭದಲ್ಲಿ. ಆದರೆ ಅಪ್ಪ ಹೇಳಿದ್ದನ್ನು ನಾನು ಅಕ್ಷರ ರೂಪಕ್ಕೆ ಇಳಿಸುವಾಗ ಆ ಕಾಲಕ್ಕೆ ಇದ್ದಂತಹ ಟ್ಯಾಬ್ ತುಂಬ ಫೀಬಲ್ ಆದ ಆಡಿಯೋ, ಗಟ್ಟಿ ಕೇಳ್ತಿರ್ಲಿಲ್ಲ. ನಮಗೆ ಹೆಡ್ಫೋನ್ಗಳು ಗೊತ್ತಿಲ್ಲ, ನಮಗೆ ಹೆಡ್ಡೇ ಇಲ್ಲದ್ರಿಂದ ಹೆಡ್ಡರ ಫೋನ್ ಅಷ್ಟೇ ಇತ್ತು. ಏನು ಮಾಡಿದರೂ ನಮಗದನ್ನೆಲ್ಲ ಹೇಗೆ ಮಾಡಿದ್ದು ಅಕ್ಷರ ಇಳಿಸೋದೆಲ್ಲ ತುಂಬ ಸಾಹಸದ ಕೆಲಸವಾಗಿ ಸುಮಾರು 2 ವರ್ಷಗಳ ಕಾಲ ಒದ್ದಾಡಿದ್ದಾಯಿತು. ಇಷ್ಟೆಲ್ಲ ಅಕ್ಷರ ರೂಪಕ್ಕೆ ಇಳಿಸುವಾಗ 550 ಪುಟ ಇದ್ದದ್ದನ್ನು ಅಪ್ಪನ ಪುನರಾವರ್ತನೆಗಳು ಮತ್ತಿತರ ಅನಗತ್ಯ ಅಂತ ಅನ್ನಿಸುವ ಕೆಲವು ಪ್ರಾಸಂಗಿಕ ವಿಷಯಗಳನ್ನೆಲ್ಲ ತೆಗೆದು ತೆಗೆದು ಸುಮಾರು 250 ಪುಟದ ಒಂದು ಅಸ್ಥಿಪಂಜರ ಸಿದ್ಧ ಮಾಡುವಾಗ ಅದರಲ್ಲಿ ಇರುವ ಯಾವ ಸಂಸ್ಕೃತದ ಶ್ಲೋಕಗಳು ಕೂಡ ನನಗೆ ಗೊತ್ತಿರಲಿಲ್ಲ. ಹಾಗಂತ ಅದು ಪೂರ್ಣ ಪಾಠವೂ ಕೇಳ್ತಿರಲಿಲ್ಲ. ಮೊದಲೇ ಸಂಸ್ಕೃತ ಬಾರದ ನಾನು ಆ ಶಬ್ದ ಏನು ಕೇಳ್ತದೆ ಅಷ್ಟೇ ಶಬ್ದಗಳನ್ನು ಬರೆದು ಡಾಟ್ ಡಾಟ್ ಡಾಟ್, ಇನ್ಯಾರಾದರೂ ಉದ್ಧಾರ ಮಾಡ್ಯಾರು ನನ್ನನ್ನು ಅಂತ ಡಾಟ್ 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 ಹಾಕಿ ಹಾಕಿ ಹಂಗಂಗೇ ಇಟ್ಟಿದ್ದೆ. ಪುಸ್ತಕ ಅಪ್ಪ 2020ರಲ್ಲಿ ಹೊರಟ ಹೋದ ನಂತರದಲ್ಲಿ ಪ್ರಕಟಿಸಬೇಕು ಅಂತ ಹೊರಟಾಗ ಹೇಗೆ ಶೈಲಿಯಂತೂ ಬದಲಿಸೋದಕ್ಕೆ ಹೋಗೋದಕ್ಕೆ ಬೇಡ ಅಂತ ತೀರ್ಮಾನ ಮಾಡಿದೆ. ಯಾಕಂದರೆ ಅಪ್ಪ ಇಲ್ಲ, ನಾವು ಅಪ್ಪನ ಶೈಲಿಯನ್ನು ನಾವು ಹುಟ್ಟಿಸಲಾರೆವು, ಅವರು ಬರೆದ ಹಾಗೆ ನಾವು ಬರೆಯಲಾರೆವು, ನನ್ನ ಹಾಗೆ ನಾನು ಬರೆದ್ರೆ ಅದು ಅಪ್ಪನ ಶೈಲಿ ಆಗಲ್ಲ.
ಅವ್ರು ಹೆಂಗೆ ಹೇಳಿದಾರ ಹಾಗೆ ಇರಲಿ ಅಂತ ಅವ್ರು ಹೇಳುವ ಧಾಟಿಯ ಶೈಲಿಯನ್ನೇ ಉಳಿಸೋದು ಅಂತ ಒಂದು ತೀರ್ಮಾನ ಆಯಿತು. ಇನ್ನು ತಿದ್ದುಪಡಿಗಳನ್ನು ಯಾರು ಮಾಡೋದು, ಪರಿಷ್ಕರಣೆಯನ್ನು ಯಾರು ಮಾಡಿಕೊಡ್ತಾರೆ, ತಪ್ಪು ಸರಿಗಳನ್ನು ಹೇಳಬೇಕಲ್ಲ ನನಗೆ, ಇದು ಪ್ರಕಟ ಯೋಗ್ಯವೋ ಅಲ್ಲವೋ ಎಲ್ಲವನ್ನು ವಿಚಾರಿಸಲಿಕ್ಕೆ ನಾನು ಮೊರೆ ಹೊಕ್ಕದ್ದು ನನಗೆ ತುಂಬ ಮಾರ್ಗದರ್ಶನ ಮಾಡುವ ಗುರುಗಳಾದ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು, ಪಿತೃ ಸದೃಶರಾಗಿ ಇವತ್ತಿಗೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರುವ ಶ್ರೀ ವಿದ್ಯಾಭೂಷಣ್ ಅವರು, ಸದಾ ನನ್ನನ್ನು ಆ ಕಾಲಕ್ಕೆ ಸತ್ಯಕಾಮರು ಜೊತೆಗಿದ್ದಾಗಿಂದ ಇವತ್ತಿನವರೆಗೂ ನನ್ನನ್ನು ಗದರಿಸಿ ಬೆದರಿಸಿ ತಪ್ಪುಗಳನ್ನು ತಿದ್ದುವ ಶ್ರೀ ಲಕ್ಷ್ಮೀಶ ತೋಳ್ಪಾಡಿಯವರು. ನಾನು ಮೂವರಿಗೂ ಕೊಟ್ಟೆ, ಇದನ್ನು ಏನಿದ್ರೂ ಹೇಗೆ ಮಾಡಬೇಕು ಮಾಡಿಕೊಡಿ, ತಿದ್ದಬೇಕಾದದ್ದನ್ನು ತಿದ್ದಿಕೊಡಿ, ಹೇಳಬೇಕಾದದ್ದು ಹೇಳಬೇಕಾದದ್ದಲ್ಲದ್ದು ಎಲ್ಲವನ್ನು ನೀವೇ ನನಗೆ ಮಾರ್ಗದರ್ಶನ ಮಾಡಿ. ಅವರು ಒಂದಷ್ಟು ಮಾರ್ಗದರ್ಶನ ಮಾಡಿ ಅದಕ್ಕೊಂದು ರೂಪ ಬಂತು. ಇಷ್ಟಾದ ಮೇಲೂ ಕೂಡ ಅನೇಕರಿಗೆ ಅದರ ಶ್ಲೋಕ ಭಾಗಗಳು ಗೊತ್ತಾಗಲಿಲ್ಲ. ಯಾಕೆಂದರೆ ಅಪ್ಪ ಆಫ್ ಹ್ಯಾಂಡ್ ಎಲ್ಲಿದ್ದೋ ಹೇಳ್ತಾರೆ, ಅದು ಯಾವ ಗ್ರಂಥ ಕೂಡ ಹೇಳಲ್ಲ. ಗ್ರಂಥ ಹೇಳಿದರೆ ಆದರೂ ಯಾರೋ ಹುಡುಕಿಯಾರು, ಏನು ಹೇಳಲ್ಲ. ಅವರೊಮ್ಮೆ ಭವಭೂತಿಯನ್ನು ಒಂದು ಸರಿ ಕೋಟ್ ಮಾಡ್ತಾರೆ, ಇನ್ನೊಂದು ಸರಿ ಕಾಳಿದಾಸ, ಮತ್ತೊಂದು ಕಡೆ ವೇದ, ಯಾವುದೋ ಭಗವದ್ಗೀತೆ, ಎಲ್ಲೆಲ್ಲಿದೋ ಉತ್ತರ ರಾಮಚರಿತೆಯಿಂದ ಇನ್ಯಾವುದೋ ಯಾವುದೋ ಸಂದರ್ಭದಲ್ಲಿ ಇಂಗ್ಲೀಷ್ ಗ್ರಂಥ, ಅದರ ಲೇಖಕ, ಅದರ ಯಾವುದೋ ಕೊಟೇಶನ್, ನಮಗೆ ಗೊತ್ತಾಗದ ಒಂದು ಸಾಗರ. ಹಾಗೇ ಇಟ್ಕೊಂಡು ಕೂತಿದ್ದೆ. ಹೇಗೆ ಪರಿಪೂರ್ಣ ಮಾಡೋದು? ಈ ವರ್ಷ ಫೆಬ್ರವರಿ ಮಾರ್ಚಿನ ಹೊತ್ತಿಗೆ ಯಾಕೋ ಒಳಗೊಂದು ಅನ್ನಿಸ್ತು, ಗಣೇಶರಿಗೆ ಯಾಕೆ ಕೊಡಬಾರ್ದು ಅಂತ. ಹಾಗೆ ಪುಸ್ತಕ ತೆಗೆದುಕೊಂಡು ಹೋಗಿ ನಾನು ಅವರಿಗೆ ನಿವೇದಿಸಿಕೊಂಡೆ, ಇದೊಂದು ಕ್ಲರಿಕಲ್ ಜಾಬ್ ಕೊಡ್ತೀನಿ ಅಣ್ಣ, ನೀವು ಕರಡು ತಿದ್ದಬೇಕು, ಮತ್ತು ತಪ್ಪುಗಳಲ್ಲದ ಅನೇಕ ಶ್ಲೋಕಗಳ ಉದ್ಧರಣೆಯೇ ಇಲ್ಲದ ಬ್ಲ್ಯಾಂಕ್ ಸ್ಪೇಸ್ಗಳೆಲ್ಲ ಇವೆ, ನನಗೆ ಇದನ್ನು ಸರಿ ಮಾಡಿಕೊಡಿ ದಯವಿಟ್ಟು ಅಂತ ಕೇಳಿಕೊಂಡೆ. ಯಾವುದು ಉತ್ಪ್ರೇಕ್ಷೆ ಅಲ್ಲ, ಒಂದು ವಾರದ ಒಳಗೆ ನಿಮ್ಮ ಪುಸ್ತಕ ಕರಡು ತಿದ್ದಿಯಾಗಿದೆ, ನೀವು ಬಂದು ತೆಗೆದುಕೊಂಡು ಹೋಗಬಹುದು ಅಂತ ಗಣೇಶರು. ಕರಡು ತಿದ್ದಿಯಾಗಿದೆ ಅಂತ ಹೇಳಿ ಕೊಡುವಾಗ ಅದು ಅಪೂರ್ಣ ಇದ್ದರೆ ಅದು ಗಣೇಶರಲ್ಲ ಅಂತ ಅರ್ಥ, ಅದು ಪರಿಪೂರ್ಣ ಇದ್ದರೆ ಅದು ಗಣೇಶರು. ಎಲ್ಲಿಯವರೆಗೆ ಪ್ರತಿ ಶ್ಲೋಕ ಅಪ್ಪನ ಯಾವ ಯಾವ ವಾಕ್ಯದ ಉದ್ಧರಣೆಗಳು, ಎರಡೇ ಶಬ್ದ ಕೆಲವೊಮ್ಮೆ ಬರೆದಿದ್ದೇನೆ ನಾನು, ಅಲ್ಲೇ ಡಾಟ್ ಡಾಟ್ ಹಾಕಿದ್ದೇನೆ, ಕೆಲವೊಂದು 4 ಸಾಲುಗಳು, ಅದರಲ್ಲಿ 2 ಸಾಲು ಗೊತ್ತಾಗ್ತದೆ, 2 ಸಾಲು ಗೊತ್ತಾಗಲ್ಲ, ಅದರೊಳಗೆ ಮತ್ತೆ ನನಗೆ ಕೇಳಿದ ತಪ್ಪು ಅಬದ್ಧ ಸಂಸ್ಕೃತ ಎಲ್ಲವನ್ನೂ ಕೂಡ ಈ ಬದಿಗೆ ಇದು ಇಂಥ ಕೃತಿಯದ್ದು, ಅದು ಹೀಗಿರಬೇಕಾದದ್ದು ಅಂತ ತಿದ್ದಿ ಪ್ರತಿ ಶ್ಲೋಕಗಳ ಉದ್ಧರಣೆಯನ್ನು ಸ್ಪಷ್ಟಗೊಳಿಸಿ, ಅಷ್ಟೂ ಶ್ಲೋಕ, ಒಂದೇ ಒಂದು ಶ್ಲೋಕ ಉಳಿಸ್ಲಿಲ್ಲ, ನೆನ್ಪಿಟ್ಕೋಬೇಕು, ಒಂದೇ ಒಂದು ಶ್ಲೋಕ ಉಳಿಸ್ಲಿಲ್ಲ, ಒಂದೇ ಒಂದು ಗ್ರಂಥ ಉದ್ಧರಣೆಯ ಹೆಸರು ಯಾವುದು ತಪ್ಪಲಿಲ್ಲ, ಇದು ಇಂಥ ಗ್ರಂಥ ಅಂತ ಕೆಲವೊಂದು ಕಡೆ ಅಪ್ಪ ಉದ್ಧರಿಸಿದ್ದು ತಪ್ಪು ಹೀಗೆ ಅಂತ ತಿದ್ದಿ, ಅಂದರೆ ಅಪ್ಪ ಆಫ್ ಹ್ಯಾಂಡ್ ಹೇಳುವಾಗ ಅದು ಹಾಗೆ ಬಂದಿರಬಹುದು, ಅದು ನಿಜ ಪಾಠ ಹೀಗೆ ಅಂತ ಎಲ್ಲ ತಿದ್ದಿ ಕಡೆಗೊಂದು 4-6 ಶ್ಲೋಕಗಳ ನಮ್ಮ ಅಜ್ಜ ಪಾಠ ಮಾಡುವಾಗ ಹೇಳಿದ ಒಂದು ವಿವರಣೆ ಇತ್ತು.
ಮೊದಲನೇ ವಾಕ್ಯಕ್ಕೆ ಇಂಥ ಉತ್ತರ ಕೊಟ್ಟರು, ಎರಡು, ಅದೊಂದು 6-8 ಸಾಲಿನ ಶ್ಲೋಕದ ಅದಕ್ಕೆ ಉದ್ಧರಣೆಯ ಜೊತೆಗೆ ವಿವರಣೆ ಅಪ್ಪನದ್ದು. ಅದು ಅಜ್ಜ ಹೇಳಿದ ವಿವರಣೆ ಅಂತ ಬೇರೆ ಹೇಳ್ತಾರೆ. ಶ್ಲೋಕ ಏನು ಅಂತ ಕೇಳಲ್ಲ, ಒಂದೇ ಒಂದು ಶ್ಲೋಕ ಗಣೇಶರು ತಿದ್ದದೇ ಇದ್ದದ್ದು. ಆದರೆ ಅಲ್ಲಿ ಮತ್ತೆ ಮಾರ್ಗಸೂಚಿ ಈ ಬದಿಗೆ ಒಂದು ಕೆಂಪು ಲೈನ್ನಲ್ಲಿ ಎಳೆದು, ಇದು ವಿಷ್ಣು ತತ್ವ ನಿರ್ಣಯದ ಶ್ಲೋಕ, ನನ್ನ ಬಳಿ ಪಾಠವಿಲ್ಲ, ಬೇರೆಯವರಿಂದ ತಿಳಿದುಕೊಳ್ಳಿ. ಇಷ್ಟರವರೆಗೆ ಒಬ್ಬ ಮನುಷ್ಯ ಮಾರ್ಗದರ್ಶನ ಮಾಡ್ತಾರೆ ಅಂದರೆ ನಾವು ಎಷ್ಟು ವೈಯಕ್ತಿಕವಾಗಿ ನಾನೆಷ್ಟು ಪುಣ್ಯಶಾಲಿ ಅಂತ ನಾನು ಭಾವಿಸ್ತೇನೆ. ಆಮೇಲೆ ಅಷ್ಟು ಮಾಡಿದ ನಂತರ ಅವರು ನನ್ನ ಜೊತೆಗೆ ಇದು ಪ್ರಕಟ ಯೋಗ್ಯ ಯಾಕೆ ಅಂತ ಮಾತನಾಡಿದರು. ಅದು ಪ್ರಕಟಿಸಿ ಇದೊಂದು ಒಳ್ಳೆಯ ಒಂದು ವಿವರ. ಅನೇಕ ಉಪನ್ಯಾಸಗಳು ವೇದಾಂತವನ್ನು ಹೇಳುವವುಗಳು ಹೇಗೂ ದಾಖಲಾಗಿವೆ, ರೆಕಾರ್ಡ್ಗಳು ನಮಗೆ ಓದಲಿಕ್ಕೆ ಅಥವಾ ಕೇಳಲಿಕ್ಕೆ ಸಿಗ್ತವೆ. ಅವರ ವೈಯಕ್ತಿಕ ವಿವರಗಳು ಎಷ್ಟೋ ಮಾಹಿತಿಗಳು ಹಾಗೆ ಗಾಳಿಯಲ್ಲಿ ಹೋಗೋದು ಬೇಡ, ಪ್ರಕಟಿಸಿ ಅಂತ. ಹೇಗೂ ನಿಮ್ಮ ಹತ್ರ ಅದರ ರೆಕಾರ್ಡ್ ಇದೆ ಅಲ್ಲ ಅಂದರು. ಅದರದ್ದೊಂದು ದುರಂತ ಭಾಗ ಆಗಿ ಹೋಗಿತ್ತು. ಆ ರೆಕಾರ್ಡನ್ನು ನಾನು ಒಬ್ಬರು ಅಪ್ಪನ ಶಿಷ್ಯರ ಬಳಿ ಕೊಟ್ಟಿದ್ದೆ, ಅಕ್ಷರ ರೂಪ ಇಳಿಸಿ ಅಂತ. ಒಂದು 20% ಭಾಗ ಅವರು ನನಗೆ ಸಹಾಯ ಮಾಡಿದರು. ಅವರು ಅದನ್ನು ಇಟ್ಟುಕೊಳ್ಳಿ ಅಂತ ಹೇಳಿದ್ದೆ, ಯಾಕಂದ್ರೆ ನನ್ನ ಹತ್ರ ಕಂಪ್ಯೂಟರು ಲ್ಯಾಪ್ಟಾಪ್ ಇರಲಿಲ್ಲ, ನನ್ನ ಟ್ಯಾಬ್ ಹಾಳಾಗ್ತಾ ಬಂದಿತ್ತು. ನಾನು ಪೆನ್ಡ್ರೈವಿಗೆ ಅದನ್ನು ಕಾಪಿ ಅಲ್ಲ ಮೂವ್ ಮಾಡಿದ್ದೆ, ನನ್ನ ಹತ್ರ ಕಾಪಿ ಇರಲಿಲ್ಲ. ಆ ಪೆನ್ಡ್ರೈವನ್ನು ಅವರ ಬಳಿ ಕೊಟ್ಟು ನನಗೆ ಅಕ್ಷರ ರೂಪಕ್ಕೆ ಇಳಿಸಿಕೊಡಿ ಅಂದಿದ್ದೆ. ಅವರು ಅದನ್ನು ಅಕ್ಷರ ರೂಪಕ್ಕೆ ಬಹಳ ಭಕ್ತಿಯಿಂದ ಇಳಿಸಿಯೂ ಕೊಟ್ಟಿದ್ದರು. ಕಾಲಾಂತರದಲ್ಲಿ ಸುಮಾರು 4 ವರ್ಷ, ಅಂದರೆ 15, ನಾನು 15ರ ಹೊತ್ತಿಗೆ ಕೊಟ್ಟದ್ದು, 20ರ ಹೊತ್ತಿಗೆ ನಾನು ಅದನ್ನು ಕೇಳಿದೆ, ಆ ಪೆನ್ಡ್ರೈವ್ ಕೊಡಿ ಅಂತ. ಅವರು ಆಯಿತು ಕೊಡ್ತೇನೆ ಅಂತಲೂ ಬರೆದರು. ಮರು ದಿವಸ ನನಗೊಂದು ಮೆಸೇಜ್ ಮಾಡಿದರು, somehow the document is deleted ಅಂತ, ಇಡೀ ದಾಖಲೆ ಇಲ್ಲ ಅಂತ. ಆದರೆ ಒಂದು ನನ್ನ ಪುಣ್ಯ ಭಾಗ ಏನು ಅಂದರೆ, ಅಷ್ಟು ಹೊತ್ತಿಗಾಗಲೇ ಅಕ್ಷರ ರೂಪಕ್ಕೆ ಇಳಿದಿತ್ತು. ಅದು ಅಪ್ಪನ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ಇನ್ನೊಂದು ಏನು, ನಾನು ಈಗಲೂ ನನಗೆ ಒಂದು ನಂಬಿಕೆ ಇದೆ, ಅದು ಇಂದಲ್ಲ ನಾಳೆ ಅವರಿಗೆ ಸಿಗುತ್ತೆ, ಅವರಿಗೆ ಅಪ್ಪ ಅದನ್ನು ಅನುಗ್ರಹಿಸಿ ಅದು ನನಗೆ ಬಂದು ತಲುಪುತ್ತೆ ಅಂತ ನಾನು ಈಗಲೂ ಅವರ ಮುಂದೆ ಪ್ರಾಂಜಲವಾಗಿ ಬೇಡಿಕೊಳ್ಳುತ್ತೇನೆ. ಇಷ್ಟಾಗುವಾಗ ಗಣೇಶರು ಹೇಳಿದರು, ಹೌದೇ, ಆ ದಾಖಲೆ ಇಲ್ಲವೇ, ಏನೂ ತೊಂದರೆ ಇಲ್ಲ, ಆಕಾಶವಾಣಿಯ ಪಾದೇಕಲ್ಲು ವಿಷ್ಣು ಭಟ್ಟರು ಮಾಡಿದ ಸಂದರ್ಶನ ಕೇಳಿ, ನಿಮಗೆ ಹೇಳಿದ್ದೆಲ್ಲ ಅಲ್ಲಿದೆ, ಕೆಲವು ನಿಮಗೆ ಹೇಳದೆ ಭಾಗ ಅಲ್ಲಿ ದಾಖಲಾಗಿದೆ, ಇನ್ನು ಕೆಲವು ಅವರಿಗೆ ಹೇಳದೇ ಇದ್ದರೂ ನಿಮಗೆ ಹೇಳಿದ್ದಾರೆ, ಎರಡೂ ಸೇರಿಸಿದರೆ ಸಮಗ್ರ ಆಗ್ತದೆ ಅಂತ ನನ್ನನ್ನು ಮತ್ತೊಂದು ದಿಕ್ಸೂಚಿ ಕೊಟ್ಟರು ಗಣೇಶರು. ಅದರ ಪರಿಣಾಮವಾಗಿ ನಾನು ಆ ದಿವಸವೇ 14 ಎಪಿಸೋಡ್ಗಳನ್ನು ಆ ದಿವಸದಿಂದ ಕೇಳೋದಕ್ಕೆ ಪ್ರಾರಂಭ ಮಾಡಿದೆ. ಕೇಳಿದ 14 ಎಪಿಸೋಡನ್ನು ಕೂಡ ಅಕ್ಷರಕ್ಕೆ ಇಳಿಸಿದೆ.
ಆ 14 ಎಪಿಸೋಡನ್ನು ಇಳಿಸುವ ಹೊತ್ತಿಗೆ ನನಗೊಂದು ಹೊಸ ಹೊಳಹು ಬಂತು. ಅಪ್ಪನ ಆತ್ಮಚರಿತ್ರೆಯನ್ನು ಇನ್ನಷ್ಟು ಪರಿಪೂರ್ಣ ಮಾಡೋಣ. ಯಾಕೆ ಅಪ್ಪ ನನಗೆ ಹೇಳುವ ರಭಸದಲ್ಲಿ ಕೆಲವು ಮರ್ತಿದ್ದಾರೆ, ಕೆಲವು ನಮಗೆ ಹೇಳಬಹುದೋ ಬೇಡವೋ ಅಂತ ಆ ಹೊತ್ತಿಗೆ ನೆನಪಾಗದೆ ಉಳಿದಿರಬಹುದು. ಈ ಎಲ್ಲ ಸಮಗ್ರ ಮಾಡುವುದಾದರೆ ಅಪ್ಪನ ಉಪನ್ಯಾಸಗಳಲ್ಲಿ ಅನುಭವಗಳು ಏನೆಲ್ಲ ಇವೆ ಕೇಳಕ್ಕೆ ಶುರು ಮಾಡಿದೆ. ಅದರಲ್ಲಿ ಅಪ್ಪ ತನಗೆ ಗರುಡ ದರ್ಶನ ಆದದ್ದು ಹೇಳಿದರು, ತನಗೆ ಅರೆಸ್ಟ್ ಆಗುವ ಸಂದರ್ಭ ಬಂದಾಗ ನರಸಿಂಹ ಅಷ್ಟೋತ್ತರ ಹೇಗೆ ಕಾಯಿತು ಅಂತ ಹೇಳಿದರು, ತನಗೆ ಮಧ್ವಾಚಾರ್ಯರು ಯಾಕೆ ಇಷ್ಟ ಅಂತ ಹೇಳಿದರು, ಅಥವಾ ಇಡೀ ಸರ್ವಮೂಲ ಗ್ರಂಥ ಕಾಣೆಯಾದ ಹೊತ್ತಿಗೆ ಅವರು ಅನುಭವಿಸಿದ ಯಾತನೆಗಳೇನು, ಅದನ್ನು ತಾನು ಹೇಗೆ ಮತ್ತೆ ಮರಳಿ ಪಡುವುದಕ್ಕೆ ರಾಯರ ಅನುಗ್ರಹ ಆಯಿತು, ಇಂಥ ಎಲ್ಲ ಎಪಿಸೋಡುಗಳನ್ನು ನಾನು ಕೇಳುವುದಕ್ಕೆ ಪ್ರಾರಂಭ ಮಾಡಿದೆ. ಗಣೇಶರು ನನಗೆ ಆದೇಶ ಮಾಡಿದ ಅಥವಾ ಅವರು ವಿನಂತಿ ಅಂತಲೇ ಹೇಳ್ತಾರೆ ಯಾವತ್ತೂ ಕೂಡ, ಆ ದಿವಸದಿಂದ ನಾನು ಅಪ್ಪನ ಬೆನ್ನು ಹತ್ತಿದೆ. ಕನಿಷ್ಠ ಫೆಬ್ರವರಿಯಿಂದ ಈಗಿನವರೆಗೂ ಕೂಡ ನಾನು ಅವರನ್ನು ಕೇಳುವುದು ಬರೆಯುವುದು ಕೇಳುವುದು ಬರೆಯುವುದು ಮಾಡಿಕೊಂಡು ಮಾಡಿಕೊಂಡು ಮೊದಲಿದ್ದ 220 ಪುಟದ ಒಂದು ಒರಿಜಿನಲ್ ಸ್ಕೆಲಿಟನ್ನಿಗೆ ಆಕಾಶವಾಣಿಯಲ್ಲಿ ನನಗೆ ಹೇಳದೇ ಇರುವ ಭಾಗಗಳನ್ನು, ಅಲ್ಲಿಂದ ಆಚೆಗೆ ಬೇರೆ ಬೇರೆ ಈಗಾಗಲೇ ಹೇಳಿದವರ ಅನುಭವ ಕಥನಗಳನ್ನು ಎಲ್ಲವನ್ನೂ ಕೂಡ ಸೇರಿಸಿ 320 330 ಪುಟದ ಆದಷ್ಟು ಅಪ್ಪನ ಜೀವನ ಚರಿತ್ರೆಯ ಘಟನಾತ್ಮಕ ವಿವರಗಳನ್ನು, ಭೌತಿಕ ವಿವರಗಳನ್ನು ಎಲ್ಲಾದರೂ ಚ್ಯುತಿ ಬರದ ಹಾಗೆ ಉಳಿಯದ ಹಾಗೆ ಆದಷ್ಟು ಕೊಡಬೇಕು ಅಂತ ಜೋಡಿಸಿಕೊಟ್ಟದ್ದು ಗಣೇಶರ ಒಂದು ಮಾರ್ಗಸೂಚಿಯ ಆದೇಶದ ಮೇರೆಗೆ ಅಥವಾ ಅವರು ತೋರಿಸಿದ ಒಂದು ಗೈಡ್ಲೈನ್ಸ್. ಅದರ ಪರಿಣಾಮವಾಗಿ ನಾನು ಪಾದೇಕಲ್ ವಿಷ್ಣು ಭಟ್ರನ್ನು ಭೇಟಿಯಾದೆ. ಅಷ್ಟು ಕೇಳಿದ ನಂತರ ನಾನು ಅವರಿಗೆ ಹೇಳಿದೆ, ಆ ದಿವಸ ನೀವೇ ಬರಬೇಕು. ಗಣೇಶರು ಕರಡು ತಿದ್ದಿದ ದಿನ ಹೇಳಿದ್ದೇನೆ ನಾನು, ಈ ಪುಸ್ತಕ ಬಿಡುಗಡೆ ಆದರೆ ಅದು ನಿಮ್ಮ ಮೂಲಕ, ನೀವು ಬಂದರೆ ಮಾತ್ರ ಅಂತ. ಹಾಗೆ ಆಗಸ್ಟ್ 3 ಆ ದಿವಸ ಅವರನ್ನು ಕಾಯ್ದಿರಿಸಿದ ದಿನಾಂಕ. ಗಣೇಶ ಅವರ ಮಾತಿನ ಮೇರೆಗೆ ಮತ್ತೆ ಗೊತ್ತಾದ ಪಾದೇಕಲ್ ವಿಷ್ಣು ಭಟ್ರನ್ನು ಕೂಡ ಈ ಸಂದರ್ಭದಲ್ಲಿ ಇರಬೇಕು ಅಂತ ಕೇಳಿದಾಗ ಅವರು ಬಂದಿದ್ದಾರೆ. ಅವರು ಆಕಾಶವಾಣಿಯ ಆ 14 ಎಪಿಸೋಡುಗಳನ್ನು ಅಥವಾ ಅಲ್ಲಿ ಏನು ಮಾತುಕತೆ ಆಯಿತು ಅದರ ಬಗ್ಗೆ ಹೆಚ್ಚೇನು ಮಾತಾಡಬೇಡಿ ಅಂತ ಕೇಳಿಕೊಂಡಿದ್ದೇನೆ. ಆತ್ಮಕಥನದಲ್ಲಿ ಅವೆಲ್ಲ ಬರ್ತವಾದ್ರಿಂದ ಗಣೇಶರು ಅದನ್ನು ಉಲ್ಲೇಖ ಮಾಡ್ತಾರೆ. ಆದರೆ ಉಡುಪಿಯಿಂದ ಬಂದಿರುವ ಪಾದೇಕಲ್ ವಿಷ್ಣು ಭಟ್ರು ಒಂದು ಉಡುಪಿಯ ವಿದ್ವಾಂಸ ಪರಂಪರೆಯನ್ನೆಲ್ಲ ಅಪ್ಪನನ್ನು ಪ್ರಶ್ನೆ ಮಾಡಿದ್ದಾರೆ. ಯಾರೆಲ್ಲ ಆಗಿ ಹೋದರು, ಎಂತೆಂಥ ವಿದ್ವಾಂಸರನ್ನು ನೀವು ಕಂಡಿದ್ದೀರಿ, ಎಲ್ಲವನ್ನು ಕೇಳಿದ್ದಾರೆ. ಹಾಗೆ ಅವರು ಕೇಳುವ ಹೊತ್ತಿಗೆ ಅಪ್ಪ ಉಲ್ಲೇಖ ಮಾಡಿದ ಹೆಸರಿನಲ್ಲಿ ಅವರ ಅಪ್ಪ ಪಡುಮುನ್ನೂರು ನಾರಾಯಣಾಚಾರ್ಯರನ್ನು ನಮ್ಮ ಅಪ್ಪ ಉಲ್ಲೇಖ ಮಾಡ್ತಾರೆ, ಅಂದರೆ ಅಜ್ಜನನ್ನು. ಈ ಪಡುಮುನ್ನೂರು ನಾರಾಯಣಾಚಾರ್ಯರು ಹಾಗೆ ನನ್ನ ಒಳಗೂ ಕೂಡ ಬಾಲ್ಯದಿಂದ ಎಂಟರಾದವರು. ನಾನು ಆ ಪಡುಮುನ್ನೂರು ನಾರಾಯಣಾಚಾರ್ಯರನ್ನು ಕಳೆದ 6 ದಿನಗಳಲ್ಲಿ ಪುಸ್ತಕ ಸಿದ್ಧಪಡಿಸಿದೆ. ಅದು 84 ಪುಟದಲ್ಲಿ ಅಪ್ಪ ಸಂಸ್ಕೃತದಲ್ಲಿ ಬರೆದ ಒಂದು ಗ್ರಂಥ.
ಆ ಕೃತಿಯನ್ನು ಮಲ್ಲೇಪುರಂ ಅವರು ಬೆಂಗಳೂರಿನ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ ಪ್ರಕಟಪಡಿಸಿದ್ರು. ಅಪ್ಪ ವಾಸ್ತವಿಕ ಮಲ್ಲೇಪುರಂ ಅವರು ಹೇಳಿದ ಕೋರಿಕೆ ಮೇರೆಗೆ ಬರೆದಂತಹ ಕೃತಿ. ಪಡುಮನ್ನೂರು ನಾರಾಯಣಾಚಾರ್ಯರನ್ನ ಹಾಗೆ ಸಂಸ್ಕೃತದಲ್ಲಿ ಮಾತ್ರ ಇದ್ದಾರೆ, ಕನ್ನಡದಲ್ಲಿ ಬರ್ಕೊಡಿ ಅಂತ ಬೇಕಾದಷ್ಟು ಜನ ಕೇಳ್ತಿದ್ರು. ಅದು ಆಗಿರಲಿಲ್ಲ, ಅಪ್ಪನಿಗೂ ಪುರುಸೊತ್ತು ಆಗಿರ್ಲಿಕ್ಕಿಲ್ಲ ಆ ಸಂದರ್ಭದಲ್ಲಿ. ಮುಂದೆ ಇಷ್ಟು ವರ್ಷಗಳ ನಂತರ ನನ್ನ ಒಳಗೆ ಯಾಕೋ ಅಜ್ಜ ಹೊಕ್ಕರು, ಅದನ್ನು ಕನ್ನಡಕ್ಕೆ ಮಾಡಬೇಕು ಅಂತ ಅನ್ನಿಸುವುದರ ಹಿಂದೆ ನನಗೆ ಮೊದಲು ಅವರ ಸಂಸ್ಕೃತದ ಕೃತಿಯನ್ನು ಪಾಠ ಕೇಳಬೇಕು ಅನ್ನಿಸ್ತು. ನಿರಂತರವಾಗಿ 5 ದಿನಗಳ ಕಾಲ ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯರು ಅವರಿಲ್ಲಿ ಬಂದಿರಬೇಕು, ನಾನು ಬನ್ನಿ ಅಂತ ಪ್ರಾರ್ಥಿಸಿಕೊಂಡಿದ್ದೆ. ಅವರು ಬಂದಿಲ್ವೋ ಬಂದರೋ ಗೊತ್ತಿಲ್ಲ. ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯರು 3 ಗಂಟೆಯಿಂದ 8 ಗಂಟೆ, ಕೆಲವೊಮ್ಮೆ 9 ಗಂಟೆವರೆಗೆ ನನಗೆ ಅದರ ಸಾಲು ಸಾಲುಗಳನ್ನು ವಿವರಿಸಿ ಪಾಠ ಮಾಡಿದರು. ಅಜ್ಜನ ಕಾರಣವಾಗಿ ನಮ್ಮ ಮನೆಯಲ್ಲೊಂದು ಪಾಠಶಾಲೆ ಆದ ಅನುಭವವೂ ಆಯಿತು. ಅಷ್ಟನ್ನು ಅಜ್ಜನ ಕುರಿತು ಕೇಳಿದ್ದಾಯಿತು. ಅಪ್ಪ ಹೇಳಿದ ಅನೇಕ ವೈಯಕ್ತಿಕ ಘಟನೆಗಳು ಆತ್ಮಕಥನದ ಸಂದರ್ಭದಲ್ಲಿ ಅಜ್ಜನ ಕುರಿತಾಗಿ ಇದ್ದುವು. ಎಲ್ಲವನ್ನು ನೋಡಿದಾಗ ಇದನ್ನೊಂದು ಕೂಡಿಸಿಕೊಟ್ರೆ ಆ ಭವ್ಯ ವ್ಯಕ್ತಿತ್ವ ಅದು ಎಂಥ ದೊಡ್ಡದಿತ್ತು ನಮ್ಮ ಅಜ್ಜನ ವ್ಯಕ್ತಿತ್ವ. ಸಣ್ಣ ಮದುವೆಯಾದ ದಿನ 14ನೇ ವರ್ಷಕ್ಕೆ ಹೆಂಡತಿಗೆ ಮನೆಯವರಿಗೆ ಹೇಳದೆ ವಿದ್ಯಾಕಾಂಕ್ಷಿಯಾಗಿ ಧಾರವಾಡದ ಹಾನಗಲ್ ವಿರೂಪಾಕ್ಷ ಶಾಸ್ತ್ರಿಗಳನ್ನು ಹುಡುಕಿ ಹೋಗಿ 10 ವರ್ಷದ ಮೇಲೆ ಮರಳಿ ಬಂದ ಆ ಅಜ್ಜನ ಪರಂಪರೆಯನ್ನು ಕಟ್ಟಿಕೊಡಬೇಕು ಅಂತ ಪಣ ತೊಟ್ಟು ಕೂತದ್ದಕ್ಕೆ ಕೈ ಹಿಡಿದು ನಡೆಸಿದವರು ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯರು, ಬೆನ್ನಿಗಿದ್ದು ಹರಿಸಿದವರು ನನ್ನ ಅಜ್ಜ. ಆ ಪಡುಮುನ್ನೂರು ನಾರಾಯಣಾಚಾರ್ಯರ ಜೀವನ ಚರಿತ್ರೆ, ಒಟ್ಟು ಅಪ್ಪನ ಆಚಾರ್ಯತ್ವದ ಆ ವಿದ್ವಾಂಸ ಪರಂಪರೆಯ ನೆನಪು, ಇವುಗಳನ್ನೆಲ್ಲ ಇಟ್ಟುಕೊಂಡು ಮಾತನಾಡಿ ಅಂತ ಪಾದೆಕಲ್ಲವರನ್ನು ಕೇಳಿಕೊಂಡಿದ್ದೇನೆ. ಅವರು ಒಪ್ಪಿದ್ದಾರೆ. ಈ ಎಲ್ಲ ಸುಳುಹುಗಳ ಮಧ್ಯೆ ಇನ್ನೊಂದು ವಿಷಯ ಹೇಳಬೇಕು ನಾನು. ಸತ್ಯಭಾಮೆಯ ಅಂದರೆ ಅಪ್ಪನ ಅಮ್ಮ ಅವರ ಕುರಿತು ಒಂದೆರಡು ಮಾತು ಹೇಳ್ತಾರೆ ಅಪ್ಪ. ಅವರ ಬಂಧುಗಳು ನಾರಾಯಣ ಬಲ್ಲಾಳರು ಅಂತ ಹೇಳಿಬಿಡ್ತಾರೆ. ನಾರಾಯಣ ಬಲ್ಲಾಳರು ಯಾರು ಅಂತ ಹೇಳುವಾಗ ಅಣ್ಣಾಜಿ ಬಲ್ಲಾಳರ ಬೀಡು ಮನೆತನದವರು ಅಂತ ಹೇಳುತ್ತಾರೆ. ಅದೆಲ್ಲವನ್ನು ಹುಡುಕುವ ಒಂದು ಪ್ರೇರಣೆಯಾಗಿ ನಿಮ್ಮ ಮುಂದೆ ನಾನು ತುಂಬ ಪ್ರಾಂಜಲವಾಗಿ ಅರಿಕೆ ಮಾಡಿಕೊಳ್ತೇನೆ. ಅಪ್ಪ ಹಾಗೊಂದು ಕೂತು ನಡೆಸಿದ್ರೋ ಏನೋ, ಸತ್ಯಭಾಮೆಯ ವಂಶವೃಕ್ಷ ಸಿದ್ಧ ಮಾಡುವುದಕ್ಕೆ ನನಗೆ ಸಾಧ್ಯವಾಯಿತು. ಇವತ್ತು ಸತ್ಯಭಾಮೆ ಯಾವ ಮನೆತನದವಳು ಅಂತ ಅಂಬಲಪಾಡಿಯ ಅಣ್ಣಾಜಿ ಬಲ್ಲಾಳರ ಮನೆತನಕ್ಕೂ ಗೊತ್ತಿರಲಿಲ್ಲ, ನಮಗೂ ಗೊತ್ತಿರಲಿಲ್ಲ. ಅವರು ಖಾಸ ಅಣ್ಣಾಜಿ ಬಲ್ಲಾಳರ ಸಾಕು ತಂದೆ ಅಥವಾ ದತ್ತಕ್ಕೆ ತೆಗೆದುಕೊಂಡ ತಂದೆ ನಾರಾಯಣ ಬಲ್ಲಾಳರ ತಂಗಿ ಅಥವಾ ಅಕ್ಕ, ಸಹೋದರರು ಅವರು. ಇವತ್ತು ಅಣ್ಣಾಜಿ ಬಲ್ಲಾಳರು ಮತ್ತು ಬನ್ನಂಜೆ ಗೋವಿಂದಾಚಾರ್ಯರು ಕೂಡ ಕಸಿನ್ ಬ್ರದರ್ಸ್ ಆ ವಂಶವೃಕ್ಷ ನೋಡಿದ ಮೇಲೆ. ಆ ಬಳಿಕ ನಾವು ಮತ್ತು ಮುರಾರಿ ಬಲ್ಲಾಳು ಕಸಿನ್. ಇದೆಲ್ಲ ಸಂಗತಿಗಳು ಅದರಿಂದಾಗಿ ಅನಾವರಣ ಆಯಿತು. ಬಹಳ ದುಃಖದಿಂದ ಒಂದು ಮಾತು ಹೇಳ್ತೇನೆ, ಯಾಕೆ ಸತ್ಯಭಾಮೆ ಯಾರಿಗೂ ಗೊತ್ತಿಲ್ಲ ಅಂತಂದರೆ ಹೆಣ್ಣು ಮಕ್ಕಳನ್ನು ವಂಶವೃಕ್ಷದಲ್ಲಿ ಮೆನ್ಷನ್ ಕೂಡ ಮಾಡೋದಿಲ್ಲ.
ಶ್ರೀನಿವಾಸ ಬಲ್ಲಾಳು ಮತ್ತು ಮಹಾಲಕ್ಷ್ಮಿ ಸತ್ಯಭಾಮೆಯ ತಂದೆ ತಾಯಿ ಅಂತ ಅಪ್ಪ ಹೇಳ್ತಾರೆ. ಇಡೀ ಬಲ್ಲಾಳ ವಂಶದ ಚಾರ್ಟ್ ಹುಡುಕಿದರೆ ವಂಶವೃಕ್ಷವನ್ನು ಶ್ರೀವತ್ಸ ಬಲ್ಲಾಳ ಅಮೆರಿಕದ ಹುಡುಗ ಕೊಟ್ಟ. ಶ್ರೀಶ ಬಲ್ಲಾಳರು ಅವನಿಗೆ ದೊಡ್ಡಪ್ಪ. ಶ್ರೀಶ ಬಲ್ಲಾಳರು ಮಾಡಿದ ಆ ಒಂದು ವಂಶವೃಕ್ಷದ ಚಾರ್ಟ್ ನೋಡಿದರೆ ಶ್ರೀನಿವಾಸ ಮಹಾಲಕ್ಷ್ಮಿಯ ಹೆಸರಿದೆ, ಮುಂದುವರಿಕೆ ಇಲ್ಲ. ಯಾಕೆಂದ್ರೆ ಅವರಿಗೆ ಗಂಡು ಮಕ್ಕಳಿಲ್ಲ. ಅವನು ಹೇಳ್ತಾನೆ, ಸತ್ಯಭಾಮೆ ಅಂತ ನಮ್ಮ ಕುಟುಂಬದಲ್ಲಿ ಯಾರೂ ಇಲ್ಲ, ನನಗೆ ಅಪ್ಪ ಕೊಟ್ಟ ಈ ಸೂಚನೆಗಳೆಲ್ಲ ಇದ್ದುವಲ್ಲ. ಆ ಶ್ರೀನಿವಾಸ ಬಲ್ಲಾಳ್ ಮತ್ತು ಮಹಾಲಕ್ಷ್ಮಿಗೆ ಹೆಣ್ಣು ಮಕ್ಕಳು ಮಾತ್ರ, ಗಂಡು ಮಕ್ಕಳಿಲ್ಲ. ಆದ್ರಿಂದಲೇ ಅಪ್ಪನಿಗೆ ಮಕ್ಕಳು ಹೆಣ್ಣು ಮಕ್ಕಳೇ ಇದ್ದದ್ರಿಂದ ಅಂಬಲಪಾಡಿ ಆಸ್ತಿಯನ್ನು ಮಗಳಿಗೆ ಕೊಟ್ಟರು. ಅದೇ ಆಸ್ತಿಯಲ್ಲಿ ನಾನಿರುವುದು ಅಂತ ಅಪ್ಪ ಆತ್ಮಚರಿತ್ರೆಯಲ್ಲಿ ಹೇಳ್ತಾರೆ. ಅಂತ ಹೆಣ್ಣು ಮಕ್ಕಳ ಉಲ್ಲೇಖ ಇಲ್ಲ. ಆ ಬಲ್ಲಾಳ ಕುಟುಂಬದ ಸತ್ಯಭಾಮೆಯೇ 10 ವರ್ಷದ ಹುಡುಗಿ ಕೈ ಹಿಡಿದು ನಾರಾಯಣಾಚಾರ್ಯರನ್ನು 24ಕ್ಕೆ ಮರಳಿ ಬರುವವರೆಗೆ ಕಾದವರು. ಅವರ ಉಲ್ಲೇಖ ಕೂಡ ಇಲ್ಲ. ನಾನು ಅಂಥದ್ದೊಂದು ವಂಶವೃಕ್ಷವನ್ನು ಕೂಡ ಪಿತಾಮಹದಲ್ಲಿ ಮಾಡಿದ್ದೇನೆ. ಅದರ ಬೆನ್ನಿನಲ್ಲೇ ನಾರಾಯಣಾಚಾರ್ಯರ ಕುಟುಂಬದ ವಂಶವೃಕ್ಷ ಕೂಡ ಮಾಡಿದ್ದೇನೆ. ಜೈ ಭಾರತ ಜನನಿಯ ತನುಜಾತೆ ಅಂತ ಕನ್ನಡದ ಹಾಡು ಹಾಡುವಾಗ ಕುವೆಂಪು ಅವರು ಒಂದೇ ಒಂದು ಹೆಣ್ಣಿನ ಹೆಸರು ಹೇಳೋದಿಲ್ಲ ಕರ್ನಾಟಕದಲ್ಲಿ. ಇದು ನಾವು ಎಚ್ಚರಿಸಿಕೊಳ್ಳಬೇಕಾದ. ಹೆಣ್ಣು ಪರಂಪರೆಯನ್ನು ಅವಜ್ಞೆ ಮಾಡಿದ್ರು ಅಂತಲ್ಲ, ಶಕ್ತಿ ಇಲ್ಲದೆ ಪುರುಷನಿಲ್ಲ, ಸತ್ಯಭಾಮೆ ಇಲ್ಲದೆ ನಾರಾಯಣಾಚಾರ್ಯರು ಹೇಗೆ, ಅಪ್ಪ ಹೇಗೆ, ಬನ್ನಂಜೆ ಗೋವಿಂದಾಚಾರ್ಯರು ಹುಟ್ಟಿರುವುದಾದರೂ ಹೇಗೆ, ಇಂಥ ಒಂದು ಗೌರವ ಪರಂಪರೆಯನ್ನು ಕೂಡ ನಾವು ಹುಟ್ಟಿಸುವ ಹಾಗಾಗಲಿ ಅನ್ನುವ ಕಾರಣಕ್ಕಾಗಿ ಇತ್ತೀಚೆಗೆ ದೇವುಡು ಅವರ ವಂಶವೃಕ್ಷವನ್ನು ಮಲ್ಲೇಪುರಂ ಅವರು ಕಟ್ಟಿಕೊಟ್ಟಾಗ ಅವರಿಗೂ ಅದೇ ಪ್ರಶ್ನೆ ಕೇಳಿದೆ, ದೇವುಡು ಅವರಿಗೆ ಹೆಣ್ಣು ಮಕ್ಕಳಿಲ್ವಾ ಅಂತ. ನನ್ನ ವಂಶವೃಕ್ಷದಲ್ಲಿ ಎಲ್ಲ ಹೆಣ್ಣು ಮಕ್ಕಳನ್ನು ನಾವು ಮೆನ್ಷನ್ ಮಾಡಿದ್ದೇನೆ. ಅವರು ಮದುವೆಯಾಗಿ ಹೋದ ಮೇಲೆ ಏನಾಗುತ್ತೋ ಅದು ಅವರವರ ಕುಟುಂಬಕ್ಕೆ ಸಂಬಂಧಪಟ್ಟದ್ದು. ಇಂಥದೊಂದು ಅವಜ್ಞೆ ಈ ಜಗತ್ತಿನಲ್ಲಿ ಆಗದಿರಲಿ. ಅಪ್ಪನನ್ನು ರಾಯರು ಕಾದ ಹಾಗೆ ಮಹಾಕಾಳಿ ಕಾದಿದ್ದಾಳೆ. ಅಪ್ಪ ಅದನ್ನು ಹೇಳ್ತಾರೆ, ಮಹಾಕಾಳಿ ಇಲ್ಲದ ರಾಯರು, ರಾಯರು ಇಲ್ಲದ ಮಹಾಕಾಳಿ ಅಪೂರ್ಣ ಅಂತಲೇ ಅಪ್ಪನ ನಂಬಿಕೆ, ನಮ್ಮ ಇಡೀ ಮನೆಯ ಕುಟುಂಬದ ನಂಬಿಕೆ. ಆ ದೃಷ್ಟಿಯಲ್ಲಿ ಸತ್ಯಭಾಮೆ ಒಬ್ಬ ಮಹಾಕಾಳಿಯ ಪ್ರತಿನಿಧಿ. ಅಂಥ ಎಲ್ಲ ಗೂಢಾರ್ಥಗಳನ್ನುಳ್ಳ ಪಿತಾಮಹ ಮತ್ತು ನಾನು ಈಗಾಗಲೇ ಹೇಳಿದ ವಿದ್ವತ್ ಪರಂಪರೆಯ ಆಚಾರ್ಯತ್ವ ಬೆಳಕು ಕಾಣುವುದಕ್ಕಿವೆ.